ಆ ಆ ಆ ರಾಮ,
ಅಮ್ಮಯ್ಯ.
ಎಲ್ಲರನ್ನೂ ಕಷ್ಟವನ್ನು ದೂರ ಮಾಡುವಂತ ದೇವತೆಗಳು ನಾವಲ್ಲವೇ ಕಂದ?
ಹೌದು ಮಾತೆ, ಆದರೆ ಹೇಗೆ ಇಂತಹ ಪರಿಸ್ಥಿತಿಯನ್ನು ಎದುರಿಸುವುದು ಅಮ್ಮಯ್ಯ?
ಭಕ್ತರೇ ನಮ್ಮನ್ನು ನಂಬಿಕೊಂಡು ಬಂದು ನಮ್ಮ ಕಷ್ಟವನ್ನು ದೂರ ಮಾಡುವಳಲ್ಲ ತಾಯಿ ಸವದತ್ತಿಯ ಎಲ್ಲಮ್ಮ ದೇವಿ ಎಂದು ಕರೆಸಿಕೊಂಡ ನಾನೇ ಧೈ ಅಧೈರ್ಯ ತಾಳಿದರೆ ಇನ್ನು ಹೇಗೆ ಸಾಧ್ಯ ಮಗನೇ?
ಅಮ್ಮಯ್ಯ, ನಾನು ಹೇಗೆ ನಿನ್ನ ಕತ್ತನ್ನು ಕತ್ತರಿಸುವುದು ಮಾತೆ?
ಮಗನೇ, ನನ್ನಿಂದೇನಾದರೂ ತಪ್ಪು ನಡೆದಿದ್ದರೆ ಎಂದಾದರೂ ಒಂದು ದಿನ ಸಾಯಬೇಕಾದ ಜೀವ ಇಂದೇ ಸತ್ತರೆ ತಪ್ಪೇನಿಲ್ಲ ರಾಮ.
ಜನನಿ, ಮಾತೆ, ನೀನು ತಪ್ಪು ಮಾಡಲು ಸಾಧ್ಯವೇ?
ಇಂದಿದ್ದವರು ನಾಳೆ ಇಲ್ಲ, ನಾಳೆ ಇದ್ದವರು ಮುಂದಿರುವುದಿಲ್ಲ. ಹುಟ್ಟಿದ ಮನುಷ್ಯನು ಸಾಯಲೇಬೇಕು ಕಂದ.
ಆದರೆ ಅಮ್ಮಯ್ಯ,
ಬದುಕಿ ಬಾಳುವ ಭಾಗ್ಯ ಆ ಪಡೆದು ಬಂದಿಲ್ಲ ಮಗನೇ, ಆ ಹೇಳಲಾರದ ಕೇಳಲಾರದ ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನನ್ನದು ರೇಣುಕೆಯ ಚರಿತೆಯೋ.
ಹೌದು
ಬದುಕಿ ಬಾಳುವ ಭಾಗ್ಯ ಆ ಪಡೆದು ಬಂದಿಲ್ಲ ಮಗನೇ. ತಾಯಿಗೆ ಕೊಟ್ಟ ವಚನದಂತೆ ಹರನನು ಒಲಿಸಿದ ನೀನಿಂದ.
ನಿನ್ನ ಇಷ್ಟಾರ್ಥವನ್ನು ನೆರವೇರಿಸಿದನಲ್ಲ ಅಮ್ಮಯ್ಯ,
ಇದನ್ನು ನೀನು ನೆರವೇರಿಸಬೇಕು ರಾಮ.
ಅದು ಹೇಗೆ ಸಾಧ್ಯ ಮಾತೆ?
ಮಗನೇ, ಸಾಧ್ಯವಿಲ್ಲ ಎನ್ನುವ ಮಾತು ನಮ್ಮಿಂದ ಬರಬಾರದು ರಾಮ.
ಜನನಿ, ಆದರೆ ನಿನ್ನ ನಿನ್ನ ಕತ್ತನ್ನು ಕತ್ತರಿಸುವ ವಿಷಯ ಮಾತೆ.
ತಾಯಿಗೆ ಕೊಟ್ಟ ವಚನದಂತೆ ಹರನನು ಒಲಿಸಿದೆ ನೀನೆಂದು, ತಂದೆಗೆ ಕೊಟ್ಟ ಮಾತನು ನಡೆಸುವ ಮಗನು ನೀನೆಂದೇ, ನಾನು ಪರಶುರಾಮನೆಂದೇ. ತಂದೆಗೆ ಕೊಟ್ಟ ಮಾತನು ನಡೆಸುವ ಮಗನು ನೀನೆಂದೇ, ನಾನು ಪರಶುರಾಮನೆಂದೇ. ಬದುಕಿ ಬಾಳುವ ಭಾಗ್ಯ ಆ ಪಡೆದು ಬಂದಿಲ್ಲ ಮಗನೇ.
ರಾಮ, ಬದುಕಿ ಬಾಳಬೇಕಾದ ಭಾಗ್ಯವನ್ನು ಪಡೆದು ಬಂದಿಲ್ಲ ನಿನ್ನ ಹೆತ್ತ ತಾಯಿ. ಹೇಳಲಾರದ ಕೇಳಲಾರದ ಚರಿತ್ರೆಯಾಗಿರುವುದು ನನ್ನ ಬಾಳಿನ ವ್ಯಥೆಯು. ಮಗನೇ, ತಾಯಿಗೆ ಕೊಟ್ಟ ಮಾತಿನಂತೆ ಸಾಕ್ಷಾತ್ ಹರನನ್ನೇ ಒಲಿಸಿಕೊಂಡು ಹರನಿಂದ ಪರಶುವನ್ನಾಗಿ ಪಡೆದುಕೊಂಡು ಭಾರ್ಗವ ರಾಮನೆನಿಸಿಕೊಂಡ ನೀನು ಪರಶುರಾಮನೆಂದು ಕೀರ್ತಿಯನ್ನು ಪಡೆದು ಬಂದೆಯಲ್ಲ ಕಂದ.
ಅಮ್ಮಯ್ಯ, ಆದರೆ ಇದೇ ವಿಧಿಯಾಟ ನೋಡಿದೆಯಾ ಅಮ್ಮಯ್ಯ?
ತಾಯಿ ಕೊಟ್ಟ ಮಾತಿನಂತೆ ನಿನ್ನ ತಂದೆಗೆ ಕೊಟ್ಟ ಮಾತು ಉಳಿಸುವುದಕ್ಕಾಗಿ ತಂದೆಗೆ ಕೊಟ್ಟ ಮಾತು ನೆರವೇರಿಸಬೇಕಾದರೆ, ಮರಳಿ ಮುತ್ತೈದೆ ದಾನ ಪಡೆಯಬೇಕಾದರೆ, ನಿನ್ನ ತಾಯಿ ರೇಣುಕೆಯ ಚರಿತ್ರೆ ಈ ಜನಕ್ಕೆ ತಿಳಿಯಬೇಕಾದರೆ ತಂದೆಗೆ ಕೊಟ್ಟ ಮಾತು ನೆರವೇರಿಸು. ಹಾರಿಸು ಈ ಕ್ಷಣವೇ ನಿನ್ನ ತಾಯಿಯ ರುಂಡವನ್ನು.
ಆಗಲಿ ಮಾತೆ.
ರಾಮ, ತಂದೆಗೆ ಕೊಟ್ಟ ವಚನವನ್ನು ಪೋಲಿಸಲೇಬೇಕು.
ಓಹೋ ಪಿತನೇ, ನಿನ್ನ ಆಜ್ಞೆಯನ್ನು ನೆರವೇರಿಸುವನು ಪಿತನೇ, ಸದ್ಭಕ್ತಿ ಸತ್ಯ ಸಾಧಕನೇ. ಹೇ ಚಂದ್ರಚೂಡ ಮದನಾಂತಕ ಶೂಲಪಾಣಿ ಪಾದ ಗಿರಿಜ ಗಿರಿಜೇಶ ಮಹೇಶ ಶಂಭೋ, ಹೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ ಜೈ ಪರಮೇಶ್ವರ. ತಂದೆ, ನಿನ್ನಾಜ್ಞೆಯಂ ನೆರವೇರಿಸಿ ನಾ ಬಂದೆ.
ಭಾರ್ಗವ ರಾಮ, ಮೆಚ್ಚಿದೆ ಮೆಚ್ಚಿದೆ ನಿನ್ನ ಪಿತೃಭಕ್ತಿಗೆ. ಬೇಡು ಮಗನೇ, ನಿನಗ್ಯಾವ ವರ ಬೇಕು?
ಈಗ ನಿನಗೆ ತೃಪ್ತಿಯಾಯಿತೆ ಪಿತೃದೇವ?
ತನಯನೇ, ಕೇಳು ನಿನ್ನ ಮನದಿಚ್ಛೆಯನ್ನು ಬೇಗನೆ.
ಕೊಡುವಿರಾ? ನಾನು ಕೇಳಿದ ವರಗಳನ್ನು ಕೊಡುವೆನೆಂದು ಪ್ರತಿಜ್ಞೆ ಮಾಡುವಿರಾ?
ಕೊಟ್ಟ ಮಾತಿಗೆ ತಪ್ಪಿಲ್ಲ, ತಪ್ಪುವವನಲ್ಲ ಈ ಯೋಗಿ ಕುಲ ತಿಲಕ ಜಮದಗ್ನಿ.
ಅಹೋ ಪಿತೃದೇವ, ಮೊದಲನೆಯ ವರವಾಗಿ ಎನ್ನ ಹೆತ್ತ ತಾಯಿಯಾದ ರೇಣುಕಾದೇವಿಗೆ ಜೀವದಾನ ಮಾಡಬೇಕು. ಎರಡನೆಯ ವರವಾಗಿ ನಿಮ್ಮ ಕ್ರೋಧಾಗ್ನಿಗೆ ದಗ್ಧರಾದ ಎನ್ನ ಅಣ್ಣ ತಮ್ಮಂದಿರು ಪುನರ್ಜೀವಿಸಬೇಕು. ಪಿತನೇ, ಮೂರನೇ ವರವಾಗಿ ನೀವು ನಿಮ್ಮ ಕ್ರೋಧಾಗ್ನಿಯ ಬಿಟ್ಟು ಶಾಂತ ಚಿತ್ತರಾಗಬೇಕು. ಪಿತನೇ, ನಡೆಸಿಕೊಡಿ ಈ ಎನ್ನ ವರಗಳನ್ನು ಬೇಗನೆ.
ಜೈ ಜಗದೀಶ್ವರ.
ಪರಶುರಾಮ, ನಿನ್ನ ಇಷ್ಟಾರ್ಥ ಈಡೇರಲಿ.
ಜನಕ,
ಖರೆ ನಿನ್ನ ತಾಯಿಯನ್ನು ಎದ್ದು ಬರಬಳಿ.
ಅಮ್ಮ ಮಾತೆ, ಎನ್ನ ಜನ್ಮದಾತೆ, ಪಿತನ ತಪೋಶಕ್ತಿಯಿಂದ ಎದ್ದು ಬಾರಮ್ಮ. ಈ ನಿನ್ನ ಪುತ್ರನ ಮೇಲೆ ಬಂದ ಕಳಂಕವನ್ನು ದೂರ ಮಾಡು ಮಾತೆ, ಪರಮ ಪತಿವ್ರತೆ.
ಭಾರ್ಗವ ಪರಶುರಾಮ, ತಂದೆಗೆ ಕೊಟ್ಟ ವಚನವನ್ನು ನೆರವೇರಿಸಿದೆ.
ಅಮ್ಮಯ್ಯ,
ಮರಳಿ ನನಗೆ ಮುತ್ತೈದೆ ದಾನವನ್ನು ನೀಡಿದೆ.
ಹ
ನಿನ್ನ ತಾಯಿಯ ಚರಿತ್ರೆ ಏನೆನ್ನುವುದು ಜನಕ್ಕೆಲ್ಲ ಅರ್ಥ ಮಾಡಿಕೊಟ್ಟೆ.
ಹ
ನಿನ್ನ ಹೆತ್ತ ಜನ್ಮ ಸಾರ್ಥಕವಾಯಿತು ಪುತ್ರ, ನೀನೇ ಕೋಮಲ ಗಾತ್ರ. ಆಶೀರ್ವದಿಸು, ನಾನು ಸದಾ ಮುತ್ತೈದೆಯಾಗಿಯೇ ಜೀವಿಸಲಿ.
ಸತಿ ರೇಣುಕಾ, ನಿನ್ನ ಜನ್ಮವಾಯಿತು ಸಾರ್ಥಕ. ಇಲ್ಲಿಂದ ಚಿರಕಾಲವಿರಲಿ ನಿನಗೆ ಸರ್ವಸುಖ.
ಅಹೋ ಪಿತೃದೇವ, ಎನ್ನ ಹೆತ್ತ ತಾಯಿಯಾದ ರೇಣುಕಾದೇವಿ,
ಬಾಲಕ,
ಮಗನೇ,
ನಿಮ್ಮಲ್ಲಿ ಈ ಕಂದನ ವಿಜ್ಞಾಪನೆ ಏನೆಂದರೆ, ಪಿತನಾಜ್ಞೆಗೆ ಚ್ಯುತಿ ಬಾರದಂತೆ ಹೆತ್ತ ತಾಯಿಯ ಕತ್ತನ್ನು ಕತ್ತರಿಸಿದ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಈ ನಿಮ್ಮ ಕಂದನು ಭೂಪ್ರದಕ್ಷಿಣೆಯ ಮಾಡಿ ಬರುವನು.
ಏನು ರಾಮ?
ಹಾ,
ಆದ ಕಾರಣ ಈ ನಿಮ್ಮ ಕಂದನನ್ನು ಆಶೀರ್ವದಿಸಿ ಕಳುಹಿಸಿ ಜನನಿ ಜನಕರೇ ದೇವತಾ.
ನಿನಗೆ ಜಯವಾಗಲೆಂದು ಸರ್ವತಾ ರೇಣುಕ ಜಮದಗ್ನಿ ಆಶೀರ್ವಾದ ಮಾಡುವರು ಭಾರ್ಗವ ರಾಮ.
ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ಶತ್ರುವಿನಳು ತೋರಿಸು ನಿನ್ನ ಪರಾಕ್ರಮ.
ಬಳಿ ಬಳಿರೇಯಲ ಸಾರಥಿ, ಎನ್ನ ಪಿತ ಮಾತೆಯರ ಆಶೀರ್ವಾದವನ್ನು ಪಡೆದುಕೊಂಡೆನು. ಎನ್ನ ಪಾಪ ಪರಿಹಾರಕ್ಕಾಗಿ ಭೂ ಪ್ರದಕ್ಷಿಣೆಯನ್ನು ಮಾಡಿ ಬರುವೆನು ಸಾರಥಿ, ಅತಿ ಜಾಗ್ರತೆ.
ಅದೇ ಪ್ರಕಾರವಾಗಿ ಭೂಪತಿ.
ಅದೇ
ಪಾರ್ಶ್ವರಾರ್ಜುನ.
ಫಳಿ ಫಳಿರೇ ಎಲೈ ಸಾರಥೆ.
ಭೂಪತಿ.
ಶಿವನ ಉರಿಗೊಂಡಿನೋಳು ಉದ್ಭವಿಸಿದ ವೀರಭದ್ರನಂತೆ ಬಂದಿರುವ ಈ ಕಲಿಶೂರ ಕಾರ್ತವೀರ್ಯಾರ್ಜುನನಿಗೆ ಬಡಜೋಗಿ ಜಮದಗ್ನಿಯಾದ ಬಡಜೋಗಿ ಜಮದಗ್ನಿಯಂ ಎಲ್ಲಿರುವನ ಅಲ್ಲಿಗೆ ರಥವನ್ನು ಬಿಡು ಸಾರಥೆ, ಅದು ಜಾಗ್ರತೆ.
ಎಲೈ ಮೂರ್ಖ ಸನ್ಯಾಸಿ, ನಿನ್ನ ಮಾಡುವೆ ನೋಡು ಕಾಶಿ. ಈಗ ನಿನ್ನಲ್ಲಿರುವ ಕಾಮಧೇನುವನ್ನು ಕೊಡುವಿಯಾ ಇಲ್ಲವೇ ಬಳಿರೆ ಹಲೆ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 . ಬೆಸು ಮಾತನಾಡಿದರೆ ನಿನ್ನ ನೆತ್ತಿಯಲ್ಲಿರುವ ಜುಟ್ಟು ಕೊರಳಲ್ಲಿರುವ ಹರಿ ಶನಿವಾರವು ಹರಿಗಡದು ನಿನ್ನ ನೆಚ್ಚೆ ಮೇಲೆ ಸತ್ತಿಸುವ ನೋಡು. ಬಹು ಎತ್ತರದಿಂದ ಮಾತನಾಡ ಆಶ್ರಮವಾಸ ನಿನ್ನನ್ನು ಸೇರಿಸಿದ ನೋಡು ಯಮ ಪಾಶ.
ಎಲ್ಲೈ ಭ್ರಷ್ಟ ಕ್ಷತ್ರಿಯ ಅಧಮನೆಂಬ ದುಷ್ಟ,
ಏ ಮೂರ್ಖ,
ನಿನ್ನ ಬಾಯಿಂದ ಒಂದಕ್ಷರ ಹೊರಡುವಷ್ಟರಲ್ಲಿ ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡುತ್ತಿದ್ದೆ.
ಹ
ಆದರೆ ಎನ್ನ ಮಗನಾದ ಪರಶುರಾಮನಿಗೆ ವಚನ ಕೊಟ್ಟಂತೆ ಎನ್ನಲ್ಲಿದ್ದ ಕ್ರೋಧಾಗ್ನಿಯನ್ನು ಬಿಟ್ಟು ಈಗ ಶಾಂತ ರೂಪದಿಂದಿರುವೆನು.
ಹ
ಇಂಥ ಸಮಯದಲ್ಲಿ ಬಂದು ನಿನ್ನ ಡಂಬವನ್ನು ಕೊಚ್ಚಿಕೊಳ್ಳದೆ ಸುಮ್ಮನೆ ಹಿಂದಕ್ಕೆ ಹೋಗು.
ಅದು ಎಷ್ಟು ಮಾತ್ರಕ್ಕೂ ಹೋಗುವುದಿಲ್ಲ ಮುನಿವರ.
ಕಾಮಧೇನುವನ್ನು ಎನ್ನಿಂದ ಅಗಲಿಸಿ ಕೊಂಡೊಯ್ಯುವುದು ಖಂಡಿತ ನಿನ್ನಿಂದಾಗುವುದಿಲ್ಲ. ಮೂರ್ಖ ಕಾರ್ತಿವೀರನೇ, ನಿನ್ನ ಪಟ್ಟಣಕ್ಕೆ ತೆರಳು ಬೇಗನೆ.
ಎಲೈ ಮೂರ್ಖ ಸನ್ಯಾಸಿ,
ಎಲೇ ಕ್ಷತ್ರಿಯ ಅಧಮನಾದ ಕಾರ್ತಿವೀರ್ಯನೇ,
ಎನ್ನ ಕೂಡ ವಾದವನ್ನು ಮಾಡದೆ ಎನ್ನೊಡನೆ ಯುದ್ಧಕ್ಕೆ ನಿಲ್ಲಲೇ ಹದಮ ನೋಡೆನ್ನ ಪರಾಕ್ರಮ.
ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲ ಭಂಡ.
ಬಳಿ ಬಳಿರೇ ಎಲೈ ಸಾರಥಿ, ಅಗ್ನಿಯಂತೆ ಪ್ರಜ್ವಲನಾಗಿ ಮಗನ ಮಾತಿಗೆ ಕ್ರೋಧಾಗ್ನಿಯಂಬಿಟ್ಟು ಎನ್ನ ಮೂಡ ಎನ್ನ ಕೂಡ ಪಂಥವನ್ನು ತೊಟ್ಟು ಕಾಮಧೇನುವನ ಸಲುವಾಗಿ ಎನ್ನ ಕೂಡ ಕದನಕ್ಕೆ ಬಂದ ಮರಣವಾದನು. ಕಲಿಶೂರ ಕಾರ್ತವೀರ್ಯಾರ್ಜುನನಿ ಸಮಾನರಾದ ವೀರರಿದ್ದರೆ ಸಮರಂಗಕ್ಕೆ ಬರಹೇಳ ಸಾರಥಿ, ರಣಮಂಡಲಕ್ಕೆ ಮಾತ್ರ ಬಿಡು ಜಾಗೃತೆ.
ಭಾರ್ಗವ ಪರಶುರಾಮ ಎಲ್ಲಿರುವೆ? ಬೇಗನೆ ಬಾ ಕಂದ.
ಅಮ್ಮ ಮಾತೆ, ಅಷ್ಟು ದುಃಖಾತಿರೇಕದಿಂದ ಎನ್ನ ಕೂಗಿದ ಕಾರಣವೇನು? ಜನನಿ, ಮತ್ತಾವ ದುರಂತದ ಘಟನೆಯನ್ನ ಆಶ್ರಮಕ್ಕೆ ಬಂದೊದಗಿತು. ಜಾಗ್ರತೆಯಿಂದ ತಿಳಿಸಿ ಜನನಿ, ಸೌಖ್ಯ ಪ್ರದಾಯಿನಿ.
ರಾಮ, ಮರಳಿ ಮುತ್ತೈದೆ ದಾನ ಪಡೆದುಕೊಂಡೆನೆಂದು ಆನಂದ ಪಡುವ ಸಮಯದಲ್ಲಿ ಅಧಮನಾದ ಕಾರ್ತವೀರಾರ್ಜುನನು ನಿನ್ನ ತಂದೆಯ ರುಂಡವನ್ನೇ ತೆಗೆದಿರುವನು.
ಅಮ್ಮಯ್ಯ,
ಈಗಲೇ ಹೋಗಿ ಮದಾಂಧನನ್ನು ಸಂಹರಿಸಿ ಬಾ ರಾಮ, ಕೊಟ್ಟಿರುವಳು ನಿನ್ನ ತಾಯಿ ನೇಮ.
ಅಮ್ಮ ರೇಣುಕಾ, ಆ ದುಷ್ಟ ಕಾರ್ತವೀರಾರ್ಜುನನ ಎನ್ನ ಎತ್ತಪ್ಪನಾದ ಜಮದಗ್ನಿಯನ್ನೇ ಕೊಂದನೆ.
ಮಗ
ಜನನಿ, ಈಗೋ ನನಗೆ ಅಪ್ಪಣೆಯಂ ಕೊಡು.
ಕಂದ,
ಆ ಮಕ್ಕ ಕಾರ್ತವೀರಾರ್ಜುನನಾಗೆ ಈ ಭೂಮಂಡಲದಲ್ಲಿರುವ ಕ್ಷತ್ರಿಯಾದವರ ರುಂಡಗಳನ್ನು ಚೆಂಡಾಡಿ ಅದರಾದ ಎಲ್ಲ ಪಿತನ ಆತ್ಮಕ್ಕೆ ಶಾಂತಿಯನ್ನುಂಟು ಮಾಡುವೆ. ಆಜ್ಞೆಯಂ ಕೊಡು ಅಮ್ಮಯ್ಯ. ಆ ದುಷ್ಟ ಕಾರ್ತವೀರಾರ್ಜುನನನ್ನು ಕ್ಷಣಾರ್ಥದಲ್ಲಿಯೇ ಪರಶುವಿನಿಂದ ಸೇರಿಸಿ ಬರುವೆನು ನೋಡು ಯಮರಾಜ.
ಹೋಗಿ ಬಾ ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ಬಳಿ ಬಹಿರೇಯಲ ಸಾರಥಿ, ನಿರಪರಾಧಿಯಾದ ಎನ್ನ ಪಿತನ ಕತ್ತನ್ನು ಕತ್ತರಿಸಿದ ಮದೋನ್ಮತ್ತನ ಶಿರವನ್ನು ಹರಗಡಿಯುವುದಕ್ಕೆ ಈ ಪರಶುರಾಮನು ಧಾವಿಸಿ ಬರುತ್ತೀವನೆಂದು ಆ ದುಷ್ಟ ಕಾರ್ತವೀರಾರ್ಜುನನೇ ಹೇಳಿ ಕಳೆಯಿತು.
ಭರೇ
ಸಾರಥಿ, ದುಷ್ಟನಾದ ಕಾರ್ತವೀರ್ಯಾರ್ಜುನನ ಪರಿಪಾಲಿಸುತ್ತಿರುವ ಮಾಹಿಷ್ಮತಿ ನಗರಕ್ಕೆ ಜೋಡಿಯಿಂದ ರಥವನ್ನು ಬಿಡುವಂತವನಾದ ಸಾರಥಿ, ಓಡಿಸದೆ ಬೇರೆ ಜಾಗ್ರತೆ.
ಭೂಪತಿ,
ಜಮದಗ್ನಿಯಂ ಕೊಂದು ದಕ್ಕೆ ಅವನ ಮಗನಾದ ಪರಶುರಾಮನು ಎನ್ನೊಡನೆ ಯುದ್ಧಕ್ಕೆ ಬರುತ್ತಿರುವನಂತೆ. ಆ ಬ್ರಾಹ್ಮಣ ಮುನಿಕುಮಾರನನ್ನು ಯಮ ಯಮರ ಅರಗಳಿಗೆಯಲ್ಲಿ ಯಮರಾಮದಲ್ಲಿ ಕಳಿಸಿ ಬರುವನು ಸಾರಥಿ. ರಣಮಂಡಲಕ್ಕೆ ಮಾತ್ರ ಬಿಡು ಸಾರಥಿ.
ಭರೇ ಭರೇ
ಸುಮಂಗಲಿಯರಾಗಿ ರೈ ಸತಿಮಣಿಯರೇ.
ಕಾಂತ, ಪಯಣವೆಲ್ಲಿಗೆ?
ಕಾಂತಿ, ನಾ ಪೋ ನಾ ಹೋಗುವ ಪಯಣದ ಗೋಷ್ಠಿ ನಿನಗೆ ತಕ್ಕ ಬೇಕು ಸುಂದರಿ.
ಸತಿಯಳ ಮುಂದೆ ತಿಳಿಸಬೇಕು ಸುಂದರ.
ಅದು ಎಷ್ಟು ಮಾತ್ರಕ್ಕೂ ತಿಳಿಸುವುದಿಲ್ಲ ಸುಂದರಿ.
ಹೇಳುವೆ
ಅದೇನು ಚೆನ್ನಾಗಿ ಹೇಳು.
ನೀ ಎನ್ನ ಬಾಳಿನ ರಾಜ, ಎನ್ನ ಪ್ರೇಮದ ರೋಜ, ನಾನಿನ್ನ ಬಿಡಲಾರೆ ಚಿನ್ನ ರನ್ನ, ನೀ ಎನ್ನ ಬಾಳಿನ ರಾಜ. ನೀ ಹೋಗುವುದೆಲ್ಲಿಗೆ ರಮಣ, ತಿಳಿಸೋ ನಿನ್ನಯ ಪಯಣ. ಕೋಣೆ ಹಾಡಿ ನಲೆಯುವ ಆ ಆಹಾ ಓಹೋ ನೀ ಎನ್ನ ಬಾಳು ರಾಜ. ಕಾಂತ, ಛತ್ರ ಚಾಮರವನ್ನು ಹಿಡಿದು ಮಂತ್ರಿಯ ಜೊತೆಗೂಡಿ ಧನುರ್ಧಾರಿಯಾಗಿ ನೀನು ಹೋಗುವುದೆಲ್ಲಿಗೆ?
ಕಾಂತಿ, ನನ್ನ ಗಡುವು ನಿನಗೆ ತಕ್ಕ ಬೇಕು ಸುಂದರಿ.
ಪಯಣದ ವಿಚಾರವನ್ನ ಸತಿಯ ಮುಂದೆ ತಿಳಿಸುರನ್ನ ಬುದ್ಧಿ ಸಂಪನ್ನ.
ಅದು ಎಷ್ಟು ಮಾತ್ರಕ್ಕೂ ತಿಳಿಸುವುದಿಲ್ಲ ಸುಂದರಿ. ಆಕೆ ಎನ್ನ ಪಟ್ಟದ ರಾಣಿ, ಸದ್ಗುಣದ ನಾರಿಯಮಣಿ.
ಕಾಂತ,
ಬ್ರಾಹ್ಮಣನಾದ ಪರಶುರಾಮನ ಹರನ ವರವಂ ಪಡೆದ ಎನ್ನೊಡನೆ ಯುದ್ಧಕ್ಕೆ ಬರುತ್ತಿರುವನಂತೆ.
ಹೌದೇ?
ತತ್ಕಾರಣ ಮತದಿಂದ ಮೆರೆಯುವ ಪರಶುರಾಮನಿಗೆ ಸಮರಂಗದ ತಂಟೆಯಂ ಬಿಡಿಸಿ ಪಂಚಾಂಗ ಹೇರುವ ಪಟ್ಟವಂ ಕಟ್ಟಿ ಬರಲು ಹೋಗುವನು ಸುರೇಖ. ನಾ ಹೋಗುವ ಕಾರ್ಯಕ್ಕೆ ಹಾಗದಿರು ಹಠ ಕಂಟಕ.
ಕಾಂತ, ನಿನ್ನ ಪಯಣವೆಲ್ಲಿಗೆ?
ಕಾಂತೆ, ನಾ ಪಯಣ ನಾ ಹೋಗುವ ಪಯಣದ ಗೋಷ್ಠಿ ನಿನಗೆ ಬೇಕು ಸುಂದರಿ.
ನಿನ್ನ ಸತಿಯಳಾದ ಎನ್ನ ಮುಂದೆ ತಿಳಿಸಬೇಕು ಕಾಂತ.
ಎಷ್ಟು ಮಾತ್ರಕ್ಕೂ ತಿಳಿಸುವುದಿಲ್ಲ ಸುಂದರಿ.
ಹೇಳುವನೆ ಕೇಳು.
ಅದೇನು ಚೆನ್ನಾಗಿ ಹೇಳು.
ಬಾಬಾರೋ ಮೋಹನ ಬಂದಿರುವೆ ಈ ದಿನ, ಬಾಬಾರೋ ಮೋಹನ ಬಂದಿರುವೆ ಈ ದಿನ, ನೀ ಹೋಗುವ ಪಯಣವು ತಿಳಿಸೋ ಎನ್ನ ಮನಮೋಹನ, ನೀನೇ ಎನ್ನ ಜಾಣ ಬಾಬಾರೋ ಮೋಹನ, ನೀನೇ ಎನ್ನ ಜಾಣ ಬಾಬಾರೋ ಮೋಹನ.
ಶರವ ಬಿಡಿದು ನೀನು ತ್ವರಿತದಿ ಹೋಗುವ ಧೀರನೇ ಪೇಳನಿ, ತ್ವರಿತದಿ ಹೋಗುವ ಧೀರನೇ ಪೇಳನಿ, ತ್ವರಿತದಿ ಹೋಗುವ ಧೀರನೇ ಪೇಳನಿ, ತ್ವರಿತದಿ ಹೋಗುವ ಧೀರನೇ ಪೇಳನಿ. ಬಾಬಾರೋ ಮೋಹನ ಬಂದಿರುವೆ ಈ ದಿನ, ಬಾಬಾರೋ ಮೋಹನ ಬಂದಿರುವೆ ಈ ದಿನ, ನೀ ಹೋಗುವ ಪಯಣವು ತಿಳಿಸೋ ಎನ್ನ ಮನ ಮೋಹನ, ನೀನೇ ಎನ್ನ ಜಾನ ಬಾಬಾರೋ. ಕಾಂತ, ಸಲ್ಲಲಿತ ಬಿಲ್ಲು ಬಾಣಗಳನ್ನು ಪಡೆದು ಎಲ್ಲಿಗೆ ಹೋಗುವೆ?
ಕಾಂತಿ,
ನಿಲ್ಲು ನಿಲ್ಲು, ನಿನ್ನ ಸತಿಯಳಾದ ಎನ್ನ ಮುಂದೆ ತಿಳಿಸು ಕಾಂತ ಗುಣವಂತ.
ಅಹೇ ರಾಣಿ ಮಾತಿನ ಜಾಣಿ, ಬಳಿರೆ ಹಲೆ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 . ಮಂತ್ರದಿಂದ ಪರಶುರಾಮನು ಎನ್ನಂ ಜಯಿಸುವನೆಂದು ಹರನ ತ್ರಿಶೂಲವಂ ಹೊರವಾಗಿ ಪಡೆದು ಎನ್ನೊಡನೆ ಯುದ್ಧಕ್ಕೆ ಬರುತ್ತಿರುವನಂತೆ.
ಹೌದೇನು ಕಾಂತ?